ಚಕ್ರದಿಂದ ಹೋಗ್ಬೇಕಾದ್ರೆ ಆ ನಾವು ಯಾವತ್ತೂ ಧ್ಯಾನದಸ್ಥ ಆಗ್ಬೇಕು. ಯಾವತ್ತು ಧ್ಯಾನದಸ್ಥ ಆಗ್ಬೇಕಂತ ಅಂದ್ಕಿಂದ ಯಾವಾಗಲೂ ಅಲ್ಲ, ಮುಂಜಾನೆ ಸಂಜೆಗಡ್ಸೆ ಎಷ್ಟಪ್ಪ ಅಂದ್ರೆ ನಿಮಗೆ ಎಷ್ಟು ಆಕೈತೋ ಅಷ್ಟು ಮಾಡಬಹುದು. ಒಂದು ಹದಿನೈದು ನಿಮಿಷ ಹಿಡ್ಕೊಂಡು ಹತ್ತು ನಿಮಿಷ ಹಿಡ್ಕೊಂಡು ಅದ್ರೊಳಗೆ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ತನಕ ಮಾಡಬಹುದು. ತಿಳಿತಿಲ್ಲ? ಭಾಳಷ್ಟು ಕೊಂಡ್ಬೇಕು, ಭಾಳಷ್ಟು ಧ್ಯಾನ ಮಾಡ್ಬೇಕಂತ ಅಂದ್ಕಿಂದ ಮಾಡುವ ಹಂಗಿಲ್ಲ. ವಿಚಾರಧಾರಿಗಳ ಧ್ಯಾನ ಮಾಡುತ್ನ್ಯಾಗ ವಿಚಾರಧಾರಿಗಳು ಬರ್ತಾವ. ಒಳ್ಳೊಳ್ಳೆ ವಿಚಾರಗಳ ಧಾರಿಗಳ ನೀವು ನೆನಪು ತೆಗೆದ್ರೆ ಒಳ್ಳೊಳ್ಳೆ ವಿಚಾರಧಾರಿಗಳನ್ನು ಬರ್ತಾವ.
ಅವು ನಿಗ್ರಹ ಮಾಡೋದು ಹೆಂಗ್ರ ಸರ್? ಬರೀ ಬ- ಕೆಟ್ಟ ವಿಚಾರ ಬರಕತ್ತಂದ್ರೆ ನಿಗ್ರಹ ಹೆಂಗ್ ಮಾಡೋದು ಅದಕ್ಕೆ?
ನಿಗ್ ಆ ನಿಗ್ರಹ ತನ್ನಿಂತಾನ ಹಾಕೋತ್ ಹೋಗ್ತಾವ.
ಹ್ಮ್
ನೀವು ಭಕ್ತಿ ಭಾವದಿಂದ ಕುಂತಿಕೆಯಿಂದ ಧ್ಯಾನ ಮಾಡ್ಲಿಕ್ಕತ್ತಿ ಇದನ್ನೆಲ್ಲ ತಿಳಿಬೇಕು ನೀವು. ಇವು ಇವೆಲ್ಲ ಇವೆಲ್ಲ ತಿಳಿಯೋದ್ರಿಂದ ಇವಕ್ಕೆ ಒಬ್ಬೊಬ್ಬರು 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 ಇದು ಅದಾರ, ಏನು ದೇವತೆಗಳದಾರ.
ಹ್ಮ್ ಹ್ಮ್.
ಒಂಬತ್ತು ಚಕ್ರಗಳಿಗೆ ಒಂಬತ್ತು ಮಂದಿ ದೇವತೆಗಳದಾರ.
ಪದೇ ಪದೇ ಕೆಟ್ಟ ವಿಚಾರ ಬಂದ್ರೆ ಅದನ್ನ ಮನುಷ್ಯನ ದೌರ್ಬಲ್ಯ ಅಥವಾ ಯಾವುದೋ ಒಂದು ದುಷ್ಟ ದುಷ್ಟ ಶಕ್ತಿ ದುಷ್ಟ ಶಕ್ತಿಗಳದೇನ ಅವೇನಿಲ್ಲ.
ಮನುಷ್ಯನ ದೌರ್ಬಲ್ಯ ನಿಮ್ಮದು ಆಡ್ತೈತೆ ಅಲ್ಲಿ ಹೋಗಿ ಮನಸ್ಸು. ದುಷ್ಟ ಶಕ್ತಿಗಳಾಗಲಿ ಅಥವಾ ನಿಮ್ಮ ಒಂದು ಹೊಲಸ್ತನ ಬರುವುದಾಗಲಿ ಇವೆಲ್ಲ ನಿಮ್ಮ ಮನಸ್ಸು ಹೋಗಿ ಅದ ಆಡ್ದಾಗನ ಅವು ಬರ್ತಾವ.
ಹ್ಮ್
ಕರ್ಮಾದಿಗಳಿಂದ ಬರ್ತಿ ಬರ್ತಿರ್ತಾವ್ರ
ನಿಮ್ಮ ಮನಸ್ಸು ಹೋಗಿ ಆಡ್ಲಿಲ್ಲ ಅಂದ್ರೆ ಅವು ಬರುದಿಲ್ಲ. ಅವನು ತುಚ್ಚಿ ಕರೆದ ಚಂದ ಅವನನ್ನ ನಿಗ್ರಹ ಮಾಡುವಂತ ಶಕ್ತಿ ನಿಮ್ಮಲ್ಲಿ ಬರ್ಬೇಕಂತ.
ದೃಢ ನಿರ್ಧಾರ ಅದಕ್ಕೆ.
ಅಂದ್ರೆ ಮೋಹ ಗೆಲ್ಲಬೇಕಾದ್ರೆ ಭಾಳ ಇದು ಮೋಹ ಸಂಬಂಧಪಡೋದು ದುಷ್ಟ ಜೊತೆಗೆ ದುಷ್ಟ ಅಂದ್ರೆ.
ಮೋಹ ಗೆಲ್ಲಬೇಕಾದ್ರೆ ಮೊದಲು ನೀವು ಅದು ಸಂಸಾರನ ತೆಗೆದಿಡ್ಬೇಕಾಗ್ತೈತಿ.
ಹ್ಮ್
ತ್ಯಾಗ ಮಾಡ್ಬೇಕಾಯ್ತಿ.
ಹ್ಮ್
ಏನ್ರಿ, ನಾವು ಹಂಗ ಗೆಲ್ಲತನಂದ್ರೆ ಎಂದು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಆಗೋಲ್ಲ, ಆಗೋಲ್ಲ.
ಈಗ ಒಂದ ಇದ್ರ ಬೆಂಕಿ ಮುಂದೆ ಕೂತಿರ್ತೇವೆ, ಜಳ ಬಡಿಬಾರ್ದತ್ತಳ ಅಂದ್ರೆ ನೀವು ಏನು ಮಾಡ್ಬೇಕು? ಅಲ್ಲಿಂದ ಎದ್ದು ಮುಂದೆ ಹೋಗ್ಬೇಕಾಗ್ತದೆ, ಹೌದಲ್ಲ?
ಹ್ಮ್
ನೀವು ಅಲ್ಲೇ ಕೂತು ಜಳ ಬಡಿಬಾರ್ದು ಅಂದ್ರೆ ಹೆಂಗ ಆಕೈತೆ ಅದು?
ಸುಡ್ತೈತಿ, ಸುಡ್ತೈತಿ ಮತ್ಲ ಮಾತ ಸುಡ್ತೈತಿ.
ಸುಡ್ತೈತ್ರಿ. ಹ್ಮ್
ಅದು ಹಿಂಗೈತಿ ನೋಡ್ರಿ, ಹೇಳ್ತಿರ.
ಹಿಂಗೈತೆ.
ಹಾ, ಇದನ್ನು ಮೊದಲು ನಾವು ಅದನ್ನ ವಿಚಾರ ಮಾಡ್ಬೇಕಾಗ್ತೈತಿ. ಮತ್ತು ಇಲ್ಲಿ ಪಶ್ಚಿಮ ಚಕ್ರ ಅಂತಕ್ಕಂಥದ್ದು ಇಲ್ಲಿ ಇರ್ತೈತಿ. ಇಲ್ಲಿ ಇದು ನೆನವಿನ ಶಕ್ತಿ.
ಹ್ಮ್
ನೀವು ಐದು ವರ್ಷದವ್ರು ಇದ್ದಾಗಿಂದ ಇಲ್ಲಿ ನೆನವಿನ ಶಕ್ತಿ ನೀವು ಹೇಳ್ತೀರಿ.
ಹ್ಮ್
ಹಾ, ಎಲ್ಲ ಹೇಳ್ತೀರಿ ಅಂದ ಬಳಿಕ ನೀವು ಎಷ್ಟು ಪುಣ್ಯವಾನ್ರದಿರಿ, ನಿಮ್ಮಲ್ಲಿ ಆ ಆತ್ಮ ಬಲ ಎಷ್ಟೈತಿ, ಆ ಆ ಶಕ್ತಿ ಹೆಂಗೆ ಪರಮಾತ್ಮ ಕೊಟ್ಟಾನೋ ಅನ್ನುವಂಥದ್ದು ನೀವು ವಿಚಾರ ಮಾಡಿ ನೀವು ಹೇಳ್ತೀರಿ. ಆ ಶಕ್ತಿ ಐತಿ. ಮತ್ತು ಆ, ನಮ್ಮ ಅಂತಃಕರಣ ಮತ್ತು ಬುದ್ಧಿ, ಚಿತ್ತ, ಮನಸ್ಸ ಇವೆಲ್ಲ ಬಹಳ ಉತ್ತಮ ಇದು ಅದಾವು. ಅವನ್ನ ನಡೆಸಿಕೊಂಡು ಹೋಗೋದು ನಮಗಿಲ್ಲ. ಅವನ್ನ ಬಿಟ್ಟು ನಾವು ಬೇರೆ ಕಡೆ ಮಾ ಇದು ಮಾಡ್ತೇವೆ. ಹಾ ಅಂದಾಗ ನಮ್ಗೆ ತ್ರಾಸ ಐತೆ. ಉಪಾಧಿಗಳಂತಕ್ಕಂಥ ಉಪಾಧಿ ರಹಿತ, ಉಪಾಧಿ ಸಹಿತ. ಉಪಾಧಿ ಕಳ್ಕೊಳ್ಳೋದು ಚಲೋ, ಉಪಾಧಿ ಹಚ್ಕೊಳ್ಳೋದು ಚಲೋ.
ಮತ್ತು ಇನ್ನೊಂದು ಬರ್ತೈತಿ ತಿರುಪತಿ ಇದ್ರೊಳಗೆ ಅದ್ರಿ ಆಗ್ಲಿ ರೀ,
ಕಳ್ಕೊಳ್ಳೋದು ಚಲೋ ಅದ.
ಹಾ
ಆ ಬಾಲಾಜಿ ಬಿಡ್ಕೋತಾನೆ ತಿರುಪತಿ ತಿಮ್ಮಪ್ಪಗೆ.
ಹ್ಮ್
ನಾವು ವಯಸ್ಸಾದ ಮೇಲೆ ಕಿವಿ ಕೇಳೋದಿಲ್ಲ, ನಿನ್ನ ಮರಿಬೋದು, ಖರೆ ನೀ ನಾನು ಮರಿಬೇಡ ಅಂತಾರೆ.
ಹಾ
ಇದು ಹೆಂಗೆ ಸಾಧ್ಯತೆ ರೀ? ಅಂದ್ರೆ ಅಡ್ವಾನ್ಸ್ ದೇವ್ರಿಗೇನೋ ಇದು ಇದು ಮಾಡಿದಂಗೆ ಅಥವಾ ನಮ್ಮ ತಪ್ಪು ನಮ್ಗೆ ಗೊತ್ತಿದ್ದಂಗೆ ಇರೋದು. ನಾ ಮರಿಬೋದು, ಶಕ್ತಿ ಕಡಿಮೆ ಆಗಿ ಏನೋ, ಅಥವಾ ಯಾವುದಕ್ಕೂ ಒಂದು ಮನುಷ್ಯ ಅಲ್ಲ, ಅದಕ್ಕೆ ನಾ ಮರಿತೇನೆ ಅಂದ್ರೆ ಮನುಷ್ಯನಾಗ ಹೋದ್ರೆ ಮರಿತೇನೆ ಅಂತ. ನಾ ಮರೆತರು ಭಗವಂತ ನೀ ಮರಿಬೇಡ ಅಂತಲ್ಲ, ಇದಕ್ಕೆ ಹೆಂಗೆ ಏನಂತ ಕರಿತೀರಿ ಇದಕ್ಕೆ?
ಹೌದು, ಬರ್ತ ಬರೋಬರ್ ಐತೆ ಅದು.
ಇದು ಒಂದು ಭಗವಂತಗನ ಮಾತು ಅಡ್ವಾನ್ಸ್ ತಗೊಂಡಂಗೆ ಏನ್ರಿ ಇದು?
ಹೌದು ಹೌದು, ಇಲ್ಲ ಇಲ್ಲ,
ಅಲ್ಲ, ಶುದ್ಧ ಭಕ್ತಿದ.
ಹ್ಞೂ ಹಾಂ ಹ್ಞೂ
ಆ ನಮೂನಿ ಇರ್ತಾನವ ಅವ, ಆ ನಮೂನಿ ಇರ್ತಾನವ. ಅವ ತಯಾರಾಗಿ ಕೂತ್ ಬಂದಿರ್ತೈತಿ. ಅವ ಇವನ ಮಾತು ಕೇಳಿಕೆನ್ನ ಅವನ ಮುಖ ಅರಳ್ತೈತಿ.
ಅಂದ್ರೆ ಇವ್ ಅವ್ ಪಾಲಿಸಬೇಕು ಭಗವಂತ, ಇವ್ ಮರೆತರು ಅವ್ನು ಪಾಲಿಸಬೇಕತ್ತೀರಿ ಭಗವಂತನ.
ಹೌದು, ಅವ್ನು ನೋಡು ಶ ಅವನ ಕರ್ತವ್ಯ ಐತೆ ಅದ.
ಹ್ಮ್
ತ್ರಿಕಾಲಜ್ಞಾನಿ ರೀ ಯಾವ
ಏನ್ರಿ,
ಹ್ಮ್
ತ್ರಿಕಾಲಜ್ಞಾನಿ, ಎಲ್ಲಾ ದೃಷ್ಟಿಕೋನ ಇರ್ತೈತೆ ಒಂದು.
ನಿನ್ನ ನೋಡು ಕರ್ತವ್ಯ ಐತೆ ಅವಂದ.
ಅಂದ್ರೆ ಕನ್ನಮದೇವಿ ಪುಸ್ತಕ ಬರೋ ಅರ್ಪಣೆ ಮಾಡೋಣ ಹಿಂಗೆ ಬ ಅದನ್ನ ನೋಡಿ ಬರ್ದೀನಿ ನಾನು.
ಹಾ ಅದ ಅದ ಹಾ ಹಾ
ವಯಸ್ಸಾದ ಮೇಲೆ ಅಥವಾ ಸೊಕ್ಕಿನಿಂದನೋ ವಯಸ್ಸಾದ ಮೇಲೆ ಕಣ್ ಕಾಣಲ್ಕು ನಾನೇನು ಮರೆತರು ಕನ್ನಮದೇವಿ ನನ್ನ ಮರಿಬೇಡತ್ತನ ಬರ್ದೀನಿ ಅರ್ಪಣೆ. ಇದು ತಪ್ಪು ಹೆಂಗೆ ಮತ್ತೆ ಆಗ ಬರ್ದೀನಿ ಈಗ
ಅದ ಅದ
ಅಲ್ಲ, ಬರೋಬರ್ ಐತೆ ಅದು.
ಹಾಂ
ಇಲ್ಲ, ನೀ ನೀ ಬರೆಯುವಲ್ಲ ಯಾಕೆ
ಬರೋಬರ್.
ಅಂದ್ರೆ ನಾನು ಸ್ವಾರ್ಥಕ್ಕಾಗಿ ಬರ್ತೀನೋ ಅಥವಾ ಏನು ಕಳ್ಕೊಳ್ಳಿ.
ಅದ್ರದ್ದೇನು? ಇಲ್ಲ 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 ಇಲ್ಲ,
ಹಂಗಲ್ಲ, ಅದು ವಾಕ್ಯ ಕರೆಕ್ಟ್ ಐತೆ ಅದು.
ಹ್ಮ್
ಅದು ವಾಕ್ಯ ಬರೋಬರೈತಿ. ಈಗ ಒಂದು ಮನುಷ್ಯ ಒಲಿಬೇಕಾದ್ರೆ ಏನ್ ಮಾಡಬೇಕು?
ಹ್ಮ್
ಒಬ್ಬ ತತ್ವಜ್ಞಾನಿ ನಮಗೆ ಒಲಿಬೇಕಾಗೈತಿ. ಅಥವಾ ಅವ ಒಲಿಬೇಕಾದ್ರೆ ನಾವು ಏನ್ ಮಾಡ್ಬೇಕು? ಅವ
ಏನು ಶುದ್ಧವಾಗಿರ್ಬೇಕು, ನಾವಾಗ ಒಲಿಬೇಕಂತ ನಮ್ಮ ಸ್ವಾರ್ಥದಲ್ಲೇ ಇರೋಲ್ಲ, ನಾವು ಚಲೋ ಒಟ್ಟು ಶುದ್ಧ ಮಾಡ್ಬೇಕು ಮಾಡ್ತೀವಿ.
ಒಲಿಬೇಕಾದ್ರೆ ಯಾರು ಒಲಿದಿಲ್ಲ ತಿಳಿತೀರಿ?
ಹ್ಞೂ ಅದೇ ಅಂತೀನಿ. ಹ್ಞೂ ಹ್ಞೂ
ಆ ನಮೂನಿ ನಡ್ಕೊಳ್ಬೇಕಾಗ್ತದೆ. ಆ ನಮೂನಿ ನಡ್ಕೊಂಡ್ರೆ ಅವ್ನು ಒಲಿತಾನ, ಹೌದಲ್ರ?
ಹ್ಞೂ
ಹಂಗ ದೇವಿ ಏನ್ ಹೇಳ್ತಾಳೋ, ನನ್ನ ಕರ್ತವ್ಯ ಏನೈತಿ ಅದನ್ನ ನೀ ಮಾಡಕ್ ಚಾಲು ಮಾಡ.
ಹ್ಞೂ ಹ್ಞೂ
ಆ ನನ್ನ ಮನಸ್ಸು ಹೆಂಗೈತಿಲ್ಲ ಹಂಗ ನಿನ್ನ ಮನಸ್ಸಿರ್ಲಿ.
ಹ್ಞೂ
ಆ ಅವಾಗ ನಿನ್ನ ನಿನ್ನ ನಾ ಹೊಳೆ ನೋಡ್ತಾನಂತಾಳ.
ಹ್ಞೂ
ನೀನು ನಾ ಮಾಡೋದು ಬಿಟ್ಟಕ್ಕೆ, ನಾ ಹೇಳೋದನ್ನ ಬಿಟ್ಟಕ್ಕಿಂದ ಬರೀ ನನ್ನ ಧ್ಯಾನ ಮಾಡಿದ್ರೆ ನಾ ನಿನಗೆ ಆಗೋದೇನೈತಿ ಅಂತಾಳೆ.
ಹ್ಞೂ
ನಾ ಹೇಳೋದೊಂದ, ನೀ ಮಾಡೋದೊಂದ, ಅದು ಎರಡು ಕೂಡುವುದಿಲ್ಲ ಅಂತಾಳೆ.
ಹ್ಞೂ
ಆ ಈಗ ದೇವತೆಗಳ ಮಾಡೋ ಕೆಲಸ ಏನೈತಿ?
ಬ್ರಹ್ಮ ವಿಷ್ಣು ಮಹೇಶ್ವರ ಏನು ಹೇಳ್ರು? ನಮಗೇನೂ ಬೇಡವ ಅಂತ. ಯಾವ ಭೂಮಿ ಸೀಮೆ ಬೇಡ, ಯಾವ ಅಧಿಕಾರ ಬೇಡ, ಯಾವ ದವಸ ಧಾನ್ಯಗಳೇ ಬೇಡ, ಬರೇ ನೀವು ಒಬ್ಬಕ್ಕಿದ್ರೆ ಸಾಕು. ನೀವೊಬ್ಬಕ್ಕಿಂದ್ರೆ ನಮ್ಮ ಹಂತಲ್ಲಿ ಇರುತ್ತೆ ಹೇಳುದಲ್ಲ. ನಮಗ್ ಕಷ್ಟ ಬಂದಾಗ ನಾವು ನಿನ್ನ ಧ್ಯಾನ ಮಾಡಿ ನೀ ನಮ್ಮ ಹಂತಲ್ಲಿ ಇರ್ಬೇಕು
ದೃಷ್ಟಿಕೋನ ಇರ್ಬೇಕು.
ಹಾ ಅಂತ ಹೇಳಿದಾಗ ಅವಾಗ ಏನು ಅಡ್ಡಿ ಇಲ್ಲ, ನಿಮಗೆ ಯಾವುದು ಬೇಡ ಅಂದ ಬಳಿಕ ನಾ ಮಾಡೋ ಕಾರ್ಯನ ನೀವು ಮಾಡ್ರಪ್ಪ ಅನ್ನುವಂಥದ್ದು ಅವ್ರಿಗೂ ಖುಷಿ.
ದೇವಿ ಪುರಾಣ.
ಹಾ ಮತ್
ಹ್ಮ್ ದೇವಿ ದೇವಿ
<laughs> ಬ್ರಹ್ಮ ವಿಷ್ಣು ಮಹೇಶ್ವರ.
ಒಬ್ಬ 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 ಹುಟ್ಸೋದು ಮಾಡ್ರಿ ನೀನ, ಒಬ್ಬ ರಕ್ಷಣೆ ಮಾಡು, ಒಬ್ಬ ಲಯ ಮಾಡು.
ಹಾ ಹ್ಮ್
ನೀವು ಮೂರು ಮಂದಿ ನನ್ನ ಮಕ್ಕಳು, ನೀವ ನಾ ಮಾಡೋ ಕೆಲಸ ನೀವು ಮಾಡ್ರಪ್ಪ ಅಂತ ಅವ್ರಿಗೆ ಒಪ್ಪಿಸಿ ಆಕೆ. ನೀ ಹಾ
ದೇವಿ ಪುರಾಣಕ್ಕೆ ಬತ್ತಿದು.
ಹಾ ಹಾ.
ಮತ್ತೆ.